ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಅಣ್ಣಪ್ಪೊಡೆಯನ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ವಿಚಾರ. ಆ ಸ್ಥಳದ ಬಗ್ಗೆ, ಕ್ಷೇತ್ರದ ಬಗ್ಗೆ, ಅಲ್ಲಿರುವಂಥ ಶಕ್ತಿಯ ಬಗ್ಗೆ ಮಾಹಿತಿ ಜೊತೆಗೆ ಇನ್ನೂ ಹಲವಾರು ವಿಚಾರಗಳ ಬಗ್ಗೆ ಇವತ್ತು ನಾವು ವಿಮರ್ಶೆ ಮಾಡ್ತಾ ಹೋಗೋಣ. ಮೊದಲಿಗೆ ಆ ಕದರಲ್ಲಿ ಕದರಿಯಲ್ಲಿ ಇರ್ತಕ್ಕಂಥ ಮಂಜುನಾಥ ಸ್ವಾಮಿಯನ್ನು ತಗೊಂಡು ಬಂದು ಧರ್ಮಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿ, ಅಲ್ಲಿಂದ ಆ ಧರ್ಮಸ್ಥಳದಲ್ಲಿರ್ತಕ್ಕಂಥ ಮಂಜುನಾಥನಿಗೆ ಪ್ರತಿ ಕ್ಷಣನೂ ಕೂಡ ಯಾವುದೇ ವಿಧದಲ್ಲಿ ಪೂಜೆಯಲ್ಲಿ ಲೋಪ ಮಾಡದೇನೆ ಆ ಒಂದು ದೈವಕ್ಕೆ ವಿಶೇಷವಾಗಿರ್ತಕ್ಕಂಥ ಅಭಿಷೇಕ, ಪೂಜೆ, ಪುನಸ್ಕಾರಗಳು, ನೈವೇದ್ಯ, ಆರತಿ, ಭಕ್ತಾದಿಗಳು, ಅನ್ನದಾನ ಎಲ್ಲವನ್ನ ಕೊಡುವಂಥದ್ದು. ಈ ಒಂದು ಇಷ್ಟು ವಿಚಾರ ನಮಗೆ ಗೊತ್ತಿದ ಮೇಲೆ ಇದರ ಒಂದು ಶಕ್ತಿಯಿಂದ ಎಂತೆಂಥ ಕೆಲಸಗಳಾಗುತ್ತೆ ಅಂತ ಹೇಳಿದ್ರೆ, ಯಾರೋ ಯಾರಿಗೋ ಒಬ್ಬನಿಗೆ ಮೋಸ ಮಾಡಿರ್ತಾನೆ. ಮೋಸ ಮಾಡಿರ್ಬೇಕಾದ್ರೆ ಆ ಮೋಸ ಹೋಗಿರ್ತಕ್ಕಂಥ ವ್ಯಕ್ತಿ ಧರ್ಮಸ್ಥಳದಲ್ಲಿ ಆ ಧರ್ಮದೇವತೆಗೆ ಒಂದು ಲೆಟರನ್ನು ಬರೆಯುವಂಥದ್ದು. ನನಗೆ ಈ ವ್ಯಕ್ತಿಯಿಂದ ಹಿಂಗೆ ಹಿಂಗೆ ಇಂತಿಂಥ ಟೈಮಲ್ಲಿ ಹಿಂಗೆ ಮೋಸ ಆಗಿದೆ, ಇದರಲ್ಲಿ ನನ್ನ ಎಳ್ಳಷ್ಟು ಕೂಡ ನನ್ನ ಅಪರಾಧವಿಲ್ಲ, ನಾನು ಬಹಳ ಕಷ್ಟಪಟ್ಟಿರ್ತಕ್ಕಂಥ ಈ ಒಂದು ವಸ್ತು ಅಥವಾ ಹಣ ನಾನು ಇವತ್ತಿನ ದಿವಸ ಕಳ್ಕೊಂಡಿದ್ದೀನಿ, ಇದಕ್ಕೆ ನೀವು ದ್ಯಾ ನ್ಯಾಯ ದೊರಕಿಸ್ ಕೊಡಬೇಕು ಅಂಥೇಳಿ ಅಲ್ಲಿನ ಧರ್ಮಾಧಿಕಾರಿಗಳಿಗೆ, ಅಣ್ಣಪ್ಪ ಒಡೆಯಂಗೆ ಮತ್ತು ಧರ್ಮಸ್ಥಳದಲ್ಲಿರ್ತಕ್ಕಂಥ ಮಂಜುನಾಥನಿಗೆ ಹರಕೆ ಮಾಡಿಕೊಳ್ಳುವಂಥ ಒಂದು ಪದ್ಧತಿ. ಹೊಯ್ಲು ಕೊಡೋದು ಅಂತಕ್ಕಂಥ ಒಂದು ವಿಚಾರನೂ ಇದೆ. ಆ ಹೊಯ್ಲು ಅಂದರೆ ಕೊಡೋದು ಅಂತ ಹೇಳಿದ್ರೆ ಬಹಳ ಡೇಂಜರ್ ಅದು. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಭೂತಗಣಗಳು ಹೋಗಿ ಯಾವ ವ್ಯಕ್ತಿ ಅನ್ಯಾಯ ಮಾಡಿರ್ತಾನಲ್ಲ ಅವನಿಗೆ ತುಂಬ ಚಿತ್ರಹಿಂಸೆ ಕೊಟ್ಟು ಅವನ್ನ ಕರ್ಕೊಂಬಂದು ಅವನೇ ತಪ್ಪೊಪ್ಕೊಂಡು ತಪ್ಪು ಕಾಣಿಕೆಯನ್ನು ಹಾಕಿ ಸೆಟ್ಲ್ಮೆಂಟ್ ಮಾಡ್ಕೊಂಡು ಹೋಗಬೇಕು ಅಂತ ಒಂದು ವಿಚಾರ. ಆದರೆ ಅನ್ಯಾಯವಾಗಿ ಏನೋ ನಾವು ಕೊಟ್ಬಿಟ್ಟಾಗ ಅದು ಅದು ಆಗಲ್ಲ, ಅದು ಅನುಕೂಲ ಆಗಲ್ಲ, ಅದು ರಿವರ್ಸ್ ಆಗಿ ಅವ್ರಿಗೆ ತೊಂದರೆ ಆಗುತ್ತೆ ಹೊರತು ನ್ಯಾಯವಾಗಿದ್ದಾಗ ಮಾತ್ರ ಆ ಧರ್ಮಸ್ಥಳದಲ್ಲಿ ಧರ್ಮ ಅಂತಕ್ಕಂಥದ್ದು ನೆಲೆಸಿ ಎಷ್ಟೋ ಜನಕ್ಕೆ ಒಂದು ಅಭಿವೃದ್ಧಿ ಅನುಕೂಲಗಳಾಗಿದೆ.
ಆ ಕೊಟ್ಟಿರ್ತಕ್ಕಂಥ ಹಣ, ತಗೊಂಡಿರ್ತಕ್ಕಂಥ ಹಣವನ್ನು ಸರಿಯಾಗಿ ಕೊಟ್ಟು ಅಥವಾ ತಗೊಂಡು ಜೀವನದಲ್ಲಿ ಮುಂದಕ್ಕೆ ಇಂಥ ಅಪರಾಧಗಳನ್ನು ಮಾಡಲ್ಲ ಅಂಥೇಳಿ ಬಹಳ ಚೆನ್ನಾಗಿ ಒಂದು ಜೀವನವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಎಷ್ಟೋ ಜನಕ್ಕೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕಾಲಿಟ್ಟ ತಕ್ಷಣ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಮೈಯಲ್ಲಿ ಬರುವಂಥದ್ದು. ಎಷ್ಟೋ ಕಷ್ಟಗಳು ಪಟ್ಟು ಯಾವುದ್ಯಾವುದೋ ಊರಿಂದ ಯಾವುದ್ಯಾವುದೋ ದೇಶದಿಂದ ಬಂದಿರ್ತಾರೆ. ಆ ಕಷ್ಟ ಎಲ್ಲ ಅಲ್ಲಿ ಬಂದ ತಕ್ಷಣ ಮರೆತು ಬಹಳ ಆನಂದವಾಗಿ ನೆಮ್ಮದಿಯಾಗಿ ಆ ಒಂದು ಶಿವನ ಒಂದು ಸಾನ್ನಿಧ್ಯದಲ್ಲಿ ತಮ್ಮನ್ನು ತಾವೇ ಮೈ ಮರೆತು ಬಿಡೋದು. ಅಲ್ಲಿ ಮಾಡುವಂತಹ ಒಂದು ಪೂಜೆ ಪುನಸ್ಕಾರಗಳಿಗೆ, ಅಲ್ಲಿ ನಡೆಯುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಆ ಒಂದು ಜನಗಳ ಭಕ್ತಿಗೆ ಆ ಮಂಜುನಾಥ ಸ್ವಾಮಿ ತುಂಬ ಚೆನ್ನಾಗಿ ಎಲ್ಲರನ್ನೂ ಕಾಪಾಡ್ಕೊಂಡು ಬಂದಿದ್ದಾನೆ. ಅಲ್ಲಿರುವಂತಹ ದೈವದ ಒಂದು ಮಹಾತ್ಮೆ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ದಕ್ಷಿಣ ಕನ್ನಡ, ಉತ್ತರ ಕನ್ನಡದಲ್ಲಿ ಬಹಳಷ್ಟು ದೈವಗಳಿದೆ, ಬಗೆ ಬಗೆಯಾಗಿರ್ತಕ್ಕಂಥ ದೈವಗಳಿದೆ. ವಿಷ್ಣುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಲಕ್ಷ ಎರಡು ಲಕ್ಷ ದೈವಗಳು, ಶಿವನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಲಕ್ಷ ಎರಡು ಲಕ್ಷ ದೈವಿ ದೈವಗಳು, ದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೈವಗಳು. ಈ ಎಲ್ಲ ದೈವಗಳಿಗೂ ಕೂಡ ಒಡೆಯ ಯಜಮಾನ ಯಾರು ಅಂದರೆ ಅಣ್ಣಪ್ಪ ಸ್ವಾಮಿ. ಆ ಧರ್ಮಸ್ಥಳದಲ್ಲಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ದೇವರು ಅಣ್ಣಪ್ಪ. ಆ ಒಂದು ಅಣ್ಣಪ್ಪನ ಕೃಪೆಯಿಂದ ಎಲ್ಲವೂ ಕೂಡ ಒಂದು ಬಗೆಯಲ್ಲಿ ಒಂದು ರೀತಿಯಲ್ಲಿ ಬಗೆಹರಿತಾ ಬರ್ತಾ ಇದೆ, ಅನುಕೂಲ ಆಗ್ತಾ ಬರ್ತಾ ಇದೆ. ಯಾವ ಎಷ್ಟೋ ಜನ ಎಷ್ಟೋ ಸಮಯದಿಂದ, ಇವಾಗ ನಿನ್ನೆ ಮೊನ್ನೆ ಆಗಿರತಕ್ಕಂಥ ಒಂದು ದೇವಸ್ಥಾನ ಅಲ್ಲ ಅದು, ಬಹಳ ಹಿಂದಿನ ಇತಿಹಾಸ ಇದೆ ಅದಕ್ಕೆ. ಅಲ್ಲಿಂದ ಇಲ್ಲಿ ತನಕ ಕೂಡ ಬಹಳಷ್ಟು ಪ್ರಯತ್ನಗಳು, ಬಹಳಷ್ಟು ಒಂದು ಒಂದು ತೊಂದರೆಗಳು ಎಲ್ಲವನ್ನೂ ಅದು ಆ ಒಂದು ಕ್ಷೇತ್ರ ಸಂಭಾಳಿಸ್ಕೊಂಡು ಬಂದು ಒಂದು ಒಳ್ಳೆಯ ಮಟ್ಟದಲ್ಲಿ, ಒಂದು ಒಳ್ಳೆಯ ಗೌರವದಲ್ಲಿ ನಿಂತಿರ್ತಕ್ಕಂಥ ಒಂದು ಕ್ಷೇತ್ರ ಆಗಿರುತ್ತೆ. ಅಂತಹ ಒಂದು ಕ್ಷೇತ್ರ, ಆ ಶಿವನ ಒಂದು ಕ್ಷೇತ್ರ ಬಹಳ ವಿಶೇಷವಾಗಿ ಜನಗಳಿಗೆ ಒಂದು ಸಂತೋಷ, ಐಶ್ವರ್ಯ, ಆರೋಗ್ಯ, ಅನುಕೂಲವನ್ನು ತರುವಂತಹ ಕ್ಷೇತ್ರ. ಆ ಮಂಜುನಾಥ ಅಂದರೆ ಸಾಕು, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಫಲ ಕೊಡುವಂಥ ಒಂದು ಕ್ಷೇತ್ರ. ಇನ್ನು ಬಹಳಷ್ಟು ಕ್ಷೇತ್ರಗಳಿದೆ, ಆದರೆ ಅದರಲ್ಲೆಲ್ಲ ಪ್ರಥಮ ಕ್ಷೇತ್ರವಾಗಿ ಈ ಧರ್ಮಸ್ಥಳದ ಒಂದು ಮಂಜುನಾಥನ ಕ್ಷೇತ್ರವಾಗಿರುತ್ತೆ. ಕ್ಷೇತ್ರ ಅಂದ್ರೇ ಒಂದು ಇಡೀ ಒಂದು ಭೂಮಂಡಲದಲ್ಲೇ ಅದ್ಭುತವಾಗಿರ್ತಕ್ಕಂಥ ಎನರ್ಜಿ ಇರುವಂತಹ ಒಂದು ಸ್ಥಳ ಅಂತ ಅರ್ಥ. ಹಾಗಾಗಿ ಆ ತಿರುಪತಿ ತಿಮ್ಮಪ್ಪನ ಕ್ಷೇತ್ರ ಇರ್ಬೋದು, ಈ ಧರ್ಮಸ್ಥಳ ಮಂಜುನಾಥನ ಕ್ಷೇತ್ರ ಇರ್ಬೋದು. ಈಗ ಎಷ್ಟೋ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಕಾಂಪಿಟೇಟ್ ಮಾಡ್ತೀವಿ, ಒಂದು ದೇವಸ್ಥಾನ ಇದ್ದರೆ ಅದೇ ಥರ ನಾವು ಇನ್ನೊಂದು ದೇವಸ್ಥಾನವನ್ನು ಮಾಡ್ತೀವಿ, ನನ್ನ ಹತ್ರ ದುಡ್ಡಿದೆ ಅಂಥೇಳಿ ಮಾಡ್ತಾರೆ. ಆದರೆ ಕೊನೆಗೆ ಒಂದಷ್ಟು ವರ್ಷಗಳಲ್ಲಿ ಆ ಕಾಂಪಿಟೇಟಲ್ಲಿ ಮಾಡಿರ್ತಕ್ಕಂಥ ದೇವಸ್ಥಾನ ಏನೂ ಇಲ್ಲದೇನೆ ಫುಲ್ ಡಲ್ಲಾಗಿ ನಿಂತೋಗ್ಬಿಡುತ್ತೆ. ಆ ಕ್ಷೇತ್ರ ಅಂತಕ್ಕಂಥದ್ದು ಹೆಂಗಿರುತ್ತೆ ಅದು ಹಂಗೇ ನಡ್ಕೊಂಡು ಹೋಗುತ್ತೆ. ಹಾಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಇತಿಹಾಸ, ಒಂದು ಅನುಕೂಲ, ಒಂದು ಅಭಿವೃದ್ಧಿ ಅಂತಕ್ಕಂಥದ್ದಿದೆ. ಅದರಲ್ಲೂ ಕೂಡ ದಾನದಲ್ಲಿ ಅತಿ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳ್ತೀವಿ. ನಾವು ಇರ್ ಇರ್ ಇರುತ್ತೋ ನಮ್ಮ ಹತ್ರ ಇಲ್ವೋ, ಆ ಒಂದು ಕ್ಷೇತ್ರಕ್ಕೆ ಅಂತ ಹೋದಾಗ ಯಾವುದೇ ಕ್ಷೇತ್ರಕ್ಕೆ ಹೋಗಲಿ ಅಲ್ಲಿ ಅನ್ನ ಸಿಗುತ್ತೆ ನಮಗೆ, ಅನ್ನ ಪ್ರಸಾದ. ಆ ಪ್ರಸಾದವನ್ನು ತಿಂದಾಗ ನಮ್ಮ ಒಳಗಡೆ ಹೋಗಿರ್ತಕ್ಕಂಥ ಆ ಎನರ್ಜಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಆಗಿ ನಮಗೆ ಒಳ್ಳೆಯ ಒಂದು ಐಶ್ವರ್ಯ, ಆರೋಗ್ಯ ಅಂತಕ್ಕಂಥದ್ದು ಕೊಡುವಲ್ಲಿ ಆ ಎನರ್ಜಿ ನಮಗೆ ಸಹಾಯ ಮಾಡಿಕೊಡುತ್ತೆ. ನಮ್ಮಲ್ಲಿರುವಂತಹ ದುಷ್ಟ ಒಂದು ಗುಣ, ದುರ್ಬುದ್ಧಿಗಳನ್ನೆಲ್ಲ ತೆಗೆದು ನಮಗೆ ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಬರುತ್ತೆ. ಹಾಗಾಗಿ ನಾನು ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ಮಾತಾಡದೆ ಇವತ್ತು ಆ ಕ್ಷೇತ್ರ, ದೈವ, ದೇವಸ್ಥಾನ ಇಷ್ಟರ ಬಗ್ಗೆ ಮಾತ್ರ ನಿಮ್ಗೆ ಹೇಳ್ತಾ ಇದ್ದೀನಿ. ಅದೇ ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಇವಾಗ ಯಾವನೇ ಒಬ್ಬ ವ್ಯಕ್ತಿ ಇರಲಿ, ಅವನಿಗೆ ದೇವರು ಇಷ್ಟೇ ಆಯುಸ್ಸು ಅಂತ ಕೊಟ್ಟಿದ್ದಾನೆ. ಅವನ ಮೈಯಲ್ಲೂ ರಕ್ತ ಕೊಟ್ಟಿರೋದು, ಅವನಿಗೂ ನಮ್ಮ ಥರನೇ ಚರ್ಮ ಇರ್ತಕ್ಕಂಥದ್ದು, ಕಣ್ಣಿರ್ತಕ್ಕಂಥದ್ದು ಎಲ್ಲವೂ ಇರುತ್ತೆ. ಅದರಲ್ಲಿ ನಮ್ಮ ಮನಸ್ಸಿಂದ ನಾವು ಅವನ್ನ ದೊಡ್ಡವನು ಅನ್ಬೋದು ಅಥವಾ ನಮಗಿಂತ ಚಿಕ್ಕವನು ಅನ್ಬೋದು, ಅದು ಅದು ಬೇರೆ ವಿಚಾರ. ಆದರೆ ಇದೆಲ್ಲದನ್ನು ನಾವು ಸೈಡಲ್ಲಿ ಇಟ್ಬಿಟ್ರೆ ಕ್ಷೇತ್ರ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾವತ್ತೂ ಕೂಡ ಕ್ಷೇತ್ರವನ್ನು ಯಾರು ನಡ್ಸೋದಕ್ಕಾಗಲ್ಲ. ಅದನ್ನು ನಡ್ಸೋರು ಯಾರು ಅಂತ ಹೇಳಿದ್ರೆ ಆ ಮಂಜುನಾಥ ಸ್ವಾಮಿ ದೇವರೊಬ್ಬನೇ ನಡ್ಸೋದದು. ಆ ನಡ್ಸೋವಂಥ ಯೋಗ್ಯತೆ ಆಗಲಿ, ಆ ಕ್ಷೇತ್ರವನ್ನು ಒಂದು ಒಳ್ಳೆಯ ಒಂದು ಅಭಿವೃದ್ಧಿಗೆ ಕರ್ಕೊಂಡು ಹೋಗೋದಾಗಲಿ ಅದು ಯಾರು ಮಾಡಿರ್ತಕ್ಕಂಥದ್ದಲ್ಲ, ಮಾಡೋಕ್ಕೂ ಆಗೋದಿಲ್ಲ. ಅಲ್ಲಿರುವಂಥ ಒಂದು ಶಕ್ತಿ, ಆ ಜನಗಳ ಒಂದು ಭಕ್ತಿಯಿಂದಾನೇ ಅದು ಬೆಳೀತಾ ಹೋಗುತ್ತೆ. ಈ ಧರ್ಮಸ್ಥಳ ಅಂತಕ್ಕಂಥ ಒಂದೇ ವಿಚಾರದಲ್ಲಿ ನಾನು ಮಾತಾಡ್ತಾ ಇಲ್ಲ, ಬಹಳಷ್ಟು ಕ್ಷೇತ್ರಗಳಲ್ಲಿ ಇದೇ ಥರದ ಒಂದು ಶಕ್ತಿ ಭಕ್ತಿಯಿಂದ ಬಹಳಷ್ಟು ಅಭಿವೃದ್ಧಿಗಳಾಗಿ ಎಲ್ಲ ಥರದ ಒಂದು ಅನುಕೂಲಗಳು, ಅಭಿವೃದ್ಧಿಗಳು ಎಲ್ಲವೂ ಕೂಡ ಜನಗಳಿಗೆ ಸಿಕ್ಕಿದೆ. ಕಷ್ಟ ಅಂದಾಗ ನಾವು ದೇವರೇ ಅಂತ ನಾವು ದೇವ್ರನ್ನ ಬೇಡ್ತೀವಿ ಹೊರತು ನಮಗೆ ಇನ್ಯಾವುದೇ ನೆಂಟರಾಗಲಿ, ಬಂಧುಗಳಾಗಲಿ ಅಥವಾ ಯಾವುದೇ ಮಾನವರಾಗಲಿ ಅವ್ರು ಯಾರೂ ಸಹಾಯ ಮಾಡೋದಿಲ್ಲ. ನಾವು ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥದ್ದು ಮತ್ತು ನಾವು ನಮ್ಮ ದೃಷ್ಟಿಯಲ್ಲಿ ಇಟ್ಕೊಂಡಿರ್ಬೇಕಾಗಿರೋದು ದೇವರ ವಿಚಾರ ಒಂದೇನೆ.
ಪ್ರಪಂಚದಲ್ಲಿ ಎಲ್ಲವೂ ಕೂಡ ಇದೆ, ಪ್ರತಿಯೊಂದು ಕೆಟ್ಟದೂ ಇದೆ, ಪ್ರತಿಯೊಂದು ಒಳ್ಳೆಯದೂ ಇದೆ. ಆದರೆ ಈ ಎಲ್ಲ ವಿಚಾರವನ್ನು ನಾವು ಯೋಚನೆ ಮಾಡ್ತಾ ಹೋದಾಗ ನಮ್ಮ ಆಯಸ್ಸು ನಮ್ಗೆ ಸಾಕಾಗೋದಿಲ್ಲ. ನಾವು ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ದೈವಿಕವಾಗಿರ್ತಕ್ಕಂಥ ಯೋಚನೆಗಳು, ದೈವಿಕವಾಗಿರ್ತಕ್ಕಂಥ ಒಂದು ಒಂದು ಮನಸ್ಸಿನಲ್ಲಿ ನಾವು ಆಲೋಚನೆಗಳನ್ನ ತುಂಬಿಸ್ಕೊಂಡಾಗ ನಮಗೆ ಅದು ಬಹಳ ಒಂದು ದೊಡ್ಡ ಒಂದು ಶಕ್ತಿಯಾಗಿ ಮಾರ್ಪಡುತ್ತೆ, ಅನುಕೂಲ ಮಾಡಿಕೊಡುತ್ತೆ. ಕೊನೆಗೆ ಒಂದೇ ಒಂದು ವಿಚಾರ ನಾನು ಹೇಳಬೇಕು ಅಂತ ಹೇಳಿದ್ರೆ, ಈ ಕಲಿಯುಗದಲ್ಲಿ ಸ್ವರ್ಗ ನರಕ ಅಂತಕ್ಕಂಥದ್ದು ಎಲ್ಲೂ ಇಲ್ಲ, ನಾವು ಯಾರು ನೋಡೂ ಇಲ್ಲ. ಸ್ವರ್ಗ ನರಕ ಅಂತಕ್ಕಂಥದ್ದು ಇದೇ ಭೂಮಂಡಲದಲ್ಲೇ ಇದೆ. ಯಾವ ವ್ಯಕ್ತಿ ಪಾಪಿಯಾಗಿರ್ತಾನೆ ಅವನು ಅವನು ಮಾಡಿರ್ತಕ್ಕಂಥ ಕುಕೃತ್ಯಗಳಿಗೆ ಶಿಕ್ಷೆ ಅಂತಕ್ಕಂಥದ್ದನ್ನ ಅನುಭವಿಸಲೇಬೇಕು. ಶಿಕ್ಷೆ ಆಗೇ ಆಗುತ್ತೆ ಖಂಡಿತ. ಮನುಷ್ಯ ಅವನಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ ಆಗದೇ ಇದ್ರು ದೈವ ದೇವರು ಅಂತಕ್ಕಂಥದ್ದು ಕೊಟ್ಟೇ ಕೊಡುತ್ತೆ. ಆದರೆ ಅದಕ್ಕೊಂದು ಸಮಯ ಬರಬೇಕು. ನಾವು ಎಕ್ಸ್ಪೆಕ್ಟ್ ಮಾಡಿದಂಗೆ ಎಲ್ಲ ದೇವ್ರು ಕೇಳೋಕ್ಕೆ ರೆಡಿ ಇಲ್ಲ. ಅವನ ಪಾಪದ ಕೂಡ ತುಂಬಬೇಕು. ಅವಾಗೇನಾಗುತ್ತೆ ಅಂತ ಹೇಳಿದ್ರೆ ಮೈ ಒಳಗಡೆ ಕಾಯಿಲೆಗಳು ತುಂಬಿಕೊಳ್ಳುವಂಥದ್ದು, ಸಡನ್ನಾಗಿ ಆಕ್ಸಿಡೆಂಟ್ಸ್ ಆಗುವಂಥದ್ದು, ಅಥವಾ ಅವನಿಗೆ ಜೀವನನೇ ಬೇಡ ಅಂಥೇಳಿ ಅವನಿಗೆ ಅವನೇ ಅಪಾಯ ಮಾಡ್ಕೊಳ್ಳುವಂಥದ್ದು, ಇದೆಲ್ಲ ಯಾಕಾಗತ್ತೆ? ಕರ್ಮ, ಕೆಟ್ಟ ಕರ್ಮಗಳು ಜಾಸ್ತಿ ಆದಾಗ ಆಗುವಂಥದ್ದು. ಅದಕ್ಕಾಗಿ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಆ ದೇವರ ಪ್ರಾರ್ಥನೆಯನ್ನು ಮಾಡಿ, ದೇವರಲ್ಲಿ ನಂಬಿಕೆಯನ್ನು ಇಟ್ಕೊಂಡು, ಯಾರೋ ಒಬ್ಬರು ಏನೋ ಒಂದು ನಿಂದನೆ ಮಾಡ್ತಾರೆ ಅಂತ ಹೇಳಿ ನಾವು ನಿಂದನೆ ಮಾಡೋದಲ್ಲ, ಆ ಒಂದು ಸಮಯ ತನಕ ನಾವು ಕಾಯ್ತಾ ಇರಬೇಕು. ಯಾಕಂದರೆ ಪ್ರತಿಯೊಬ್ಬನಿಗೂ ಕೂಡ ದೇವರು ಒಂದೊಂದು ಕರ್ತವ್ಯವನ್ನು ಕೊಟ್ಟಿದ್ದಾನೆ. ಪೊಲೀಸರಿಗೆ ಆ ಒಂದು ಅಪರಾಧಗಳು ಏನಿದೆ ಅದನ್ನು ಹಿಡಿಯುವಂಥ ಕೆಲಸವನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಜಡ್ಜಿಗೆ ಅಪರಾಧವನ್ನು ಗುರುತಿಸಿ ಶಿಕ್ಷೆ ಕೊಡುವಂಥ ಕೆಲಸವನ್ನು ಕೊಟ್ಟಿದ್ದಾನೆ. ಡಾಕ್ಟ್ರಿಗೆ ಯಾರಾದರೂ ಒಂದು ಆರೋಗ್ಯ ಕೆಟ್ಟಿದ್ರೆ ಅವರಿಗೆ ಆರೋಗ್ಯವಾಗಿ ಇಡೋಕ್ಕೆ ಏನು ಬೇಕು ಅಂತ ಔಷಧಿಗಳನ್ನ ಮತ್ತು ಅದರ ಒಂದು ವಿಚಾರವನ್ನು ಆ ಒಂದು ಡಾಕ್ಟ್ರ್ ತಲೆ ದೇವರು ತುಂಬಿಸಿದ್ದಾನೆ. ಹಾಗಾಗಿ ಅವರವರ ಕರ್ತವ್ಯವನ್ನು ಅವರವರು ಮಾಡ್ತಾರೆ. ನಮ್ಮ ಕರ್ತವ್ಯ ಏನು ಅಂತ ಹೇಳಿದ್ರೆ ದೇವರನ್ನ ಪ್ರಾರ್ಥನೆ ಮಾಡೋದು, ನಮ್ಮ ಜೀವನದಲ್ಲಿ ಯಾವ ಯಾವ ರೀತಿಯಲ್ಲಿ ನಾವು ಒಂದು ಅನುಕೂಲವನ್ನು ಮಾಡ್ಕೋಬೇಕು, ದೈವಿಕವಾಗಿರಬೇಕು ಅಂತಕ್ಕಂಥ ಯೋಚನೆಯನ್ನು ಮಾಡೋದು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸೊ ಇದಷ್ಟು ನಾನು ಮಾತಾಡಬೇಕಾಗಿತ್ತು. ಬಹಳ ಜನ ಕೇಳ್ತಾಯಿದ್ರು ಈ ವಿಚಾರ ಮಾತಾಡಿ, ಆ ವಿಚಾರ ಮಾತಾಡಿ ಅಂತ ಹೇಳಿ. ಆದರೆ ನನ್ನ ಮನಸ್ಸಿನಲ್ಲಿ ಸ್ವಂತವಾಗಿರ್ತಕ್ಕಂಥ ವಿಚಾರವನ್ನು ನಾನು ನಿಮ್ಗೆ ಹೇಳಿದ್ದೀನಿ. ನಮಸ್ಕಾರ.